ವಚನ ಮಳೆಯಾಗಿ ಸುರಿಯುವುದು, ಸತ್ಯ ಹೂವಾಗಿ ಅರಳುವುದು. ಸತ್ಯ Sathyave ಸತ್ಯ Sathyave ಸತ್ಯ Sathyave.
ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಅಗಾಪೆ gospel ಮಿನಿಸ್ಟ್ರೀಸ್ನ Sathyam Sathyave ಅನ್ನುವಂಥ ಈ ಸುವಾರ್ಥ ಸಂದೇಶಕ್ಕೆ ಕ್ರಿಸ್ತನ ಪ್ರೀತಿಯಲ್ಲಿ ನಿಮ್ಮೆಲ್ಲರನ್ನ ನಾನು ಸ್ವಾಗತಿಸುತ್ತೇನೆ.
Sathyave ಸತ್ಯ Sathyave ಸತ್ಯ Sathyave.
ನಿನ್ನಂತ ದೇವರು ಯಾರು ಇಲ್ಲ, ನಿನ್ನ ಹಾಗೆ ಪ್ರೀತಿಸುವವರು ಒಬ್ಬರು ಇಲ್ಲ. ಯೇಸಯ್ಯ, ಯೇಸಯ್ಯ, ನೀನಿಲ್ಲದೆ ನಾನಿಲ್ಲಯ್ಯ. ಯೇಸಯ್ಯ, ಯೇಸಯ್ಯ, ನೀನಿಲ್ಲದೆ ನಾನಿಲ್ಲಯ್ಯ.
Sathyam ಪ್ರೇಕ್ಷಕರಿಗೆ ಕ್ರಿಸ್ತನ ನಾಮದಲ್ಲಿ ವಂದನೆಗಳು. ಪ್ರಿಯರೇ, ಸುವಾರ್ತೆ ಅನ್ನುವಂಥದ್ದು ಲೋಕದವರಿಗೆ ಗೊತ್ತಿಲ್ಲದೆ ಇರಬಹುದು, ಆದರೆ ಕ್ರೈಸ್ತರಾದಂಥವರಿಗೆ ಸುವಾರ್ತೆ ಗೊತ್ತಿರಲೇಬೇಕು. ಯಾಕಂದ್ರೆ ಸುವಾರ್ತೆ ನಾವು ಇತರರಿಗೆ ತಿಳಿಸುವಂಥದ್ದು ಮತ್ತು ಸುವಾರ್ತೆ ಅನ್ನುವಂಥದ್ದು ರಕ್ಷಣೆಗೆ ಕಾರಣ ಆಗುವಂಥ ಸತ್ಯ, ಅದನ್ನೇ ನಾವು ನಂಬಬೇಕಾಗಿರೋದು. ಸುವಾರ್ತೆ ಹಾಗಾದ್ರೆ ಏನು, ಸುವಾರ್ತೆಯ ಒಳಂಶ ಏನು, ಅದನ್ನ ನಾನು ಪೌಲನು ಕೊರಿಂಥದವರಿಗೆ ಅದನ್ನ ತಿಳಿಸ್ತಾನೆ. ನಾನು ಕೂಡ ಈಗ ನಿಮಗೆ ಅದನ್ನ ತಿಳಿಸುವಂಥವನಾಗಿದ್ದೇನೆ. ಸುವಾರ್ತೆಯ ಅಂಶಗಳು ಏನು? ಒಂದನೇ ಕೊರಿಂತಿ ಹದಿನೈದನೇ ಅಧ್ಯಾಯದ ಒಂದರಿಂದ ಹನ್ನೊಂದು ಭಾಗ, ಅದರಲ್ಲಿ ಸುವಾರ್ತೆಯ ಅಂಶ ಮತ್ತು ಸುವಾರ್ತೆಯ ಅಂಶ ಹೃದಯವಾಗಿರುವಂಥ ಪುನರುತ್ಥಾನ, ಅದರ ಬಗ್ಗೆ ಇರುವಂಥ ಪ್ರಾಧಾನ್ಯತೆಗಳನ್ನ ಪೌಲನು ತಿಳಿಸುತ್ತಾ ಪ್ರಶ್ನೋತ್ತರ ರೀತಿಯಲ್ಲಿ ತಿಳಿಸುತ್ತಾ ಅದನ್ನ ಹೋಗ್ತಾನೆ. ಆದ್ರೆ ನಾನು ಕೇವಲ ಸುವಾರ್ತೆಯ ಅಂಶವನ್ನು ಮಾತ್ರ ನಿಮ್ಮೊಟ್ಟಿಗೆ ಪ್ರಸ್ತಾಪಿಸಲು ಮತ್ತೆ ಆ ಸುವಾರ್ತೆಯ ಆ ಸುವಾರ್ತೆ ಜವಾಬ್ದಾರಿ ಏನು, ಹೇಳುವಂಥವ್ರ ಜವಾಬ್ದಾರಿ ಏನು, ಮಾಡುವ ಕೇಳುವಂಥವ್ರ ಜವಾಬ್ದಾರಿ ಏನು, ಅದರಿಂದ ಬರುವಂತಹ ಫಲಿತಾಂಶ ಅಥವಾ ರಿಸಲ್ಟ್ ಏನ್ ಸಿಗತ್ತೆ ಅದನ್ನ ಮಾತ್ರ ನಾನು ಹೇಳಲಿಕ್ಕೆ ಇಷ್ಟಪಡುವಂಥವನಾಗಿದ್ದೇನೆ. ಪ್ರಿಯರೇ, ಈ ವೇದ ಭಾಗ ಸುವಾರ್ತೆಯ ಅಂಶಗಳನ್ನ ನಾವು ಗಮನಿಸೋದಾದ್ರೆ, ಸುವಾರ್ತೆಯ ಅಂಶ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನಾವು ಸುವಾರ್ತೆಯ ಪ್ರಸಕ್ತಿ ಅಥವಾ ಪ್ರಾಧಾನ್ಯತೆ ಏನು ಅನ್ನೋದ್ರ ಬಗ್ಗೆ ನಾವು ಮಾತನಾಡೋಣ. ಸುವಾರ್ತೆ ಪ್ರಾಧಾನ್ಯತೆ ಏನು, ಪ್ರಾಮುಖ್ಯತೆ ಏನು ಅಂತ ಹೇಳೋದಾದ್ರೆ, ಸುವಾರ್ತೆ ಸಾರಲ್ಪಡದೆ ಕೇಳೋದು ಹೇಗೆ, ಕೇಳದೆ ಇದ್ದ ಮೇಲೆ ನಂಬೋದಾದ್ರೂ ಹೇಗೆ, ನಂಬದೇ ಇದ್ರೆ ರಕ್ಷಣೆ ಹೊಂದೋದು ಹೇಗೆ ಅನ್ನುವಂಥ ಪೌಲನ ಈ ಮಾತು ನಮ್ಮ ಮಾ ನಮಗೆ ಜ್ಞಾಪಕ ಬರಬೇಕು. ಪೌಲನು ಇದೇ ವಾಕ್ಯದಲ್ಲಿ ಈ ಭಾಗದಲ್ಲಿ ಹೇಳ್ತಾನೆ, ನೀವು ರಕ್ಷಣೆ ಹೊಂದಿದ್ದೀರಿ, ಆದದರಿಂದಲೂ ನೀವು ರಕ್ಷಣೆ ಹೊಂದಿದ್ದೀರಿ. ಸುವಾರ್ತೆ ಅನ್ನುವಂಥದ್ದು ರಕ್ಷಣೆಗೆ ಕಾರಣವಾಗಿರುವಂಥ ಒಂದು ಸತ್ಯ. ಹಾಗಾಗಿ ಬಹಳ ಬಹಳ ಇದು ಪ್ರಾಮುಖ್ಯವಾದಂಥದ್ದು. ರಕ್ಷಣೆ ಅಂದ್ರೆ ಎಲ್ಲಿಂದ ರಕ್ಷಣೆ? ಸಾಲದಿಂದನ, ಅಥವಾ ರೋಗ ಸೌಖ್ಯ ರೋಗದಿಂದನ, ಅಥವಾ ಶಾರೀರಿಕವಾದಂಥ ಯಾವುದೇ ರೀತಿಯಾದಂಥ ಸಮಸ್ಯೆಯಿಂದನ? ಇಲ್ಲ. ರಕ್ಷಣೆ ಅನ್ನುವಂಥದ್ದು ಮುಖ್ಯವಾಗಿ ಆತ್ಮದ ರಕ್ಷಣೆ, ದೇವರ ಕೋಪದಿಂದ ಅಥವಾ ದೇವರ ಕೋಪ ಸುರಿಸಲ್ಪಡುವಂಥ ನರಕದಿಂದ ರಕ್ಷಣೆ. ಆತ್ಮ ನಿಜವಾಗ್ಲೂ ನರಕಕ್ಕೆ ಹೋಗಬಾರದು, ದೇವರಿಂದ ದೂರಾಗಿ ಹೋಗಬಾರದು. ಈ ಒಂದು ರಕ್ಷಣೆಯ ವಿಚಾರವೇ ಪೌಲನು ಮಾತನಾಡ್ತಾ ಇರುವಂಥದ್ದು. ನೀವು ರಕ್ಷಣೆ ಹೊಂದಿದ್ದೀರಿ. ಸೊ ಹಾಗಾದ್ರೆ ಅವರು ರಕ್ಷಣೆ ಹೊಂದಿದ್ದು ಎಲ್ಲಿಂದ ಅಂತ ಹೇಳಿದ್ರೆ, ದೇವರ ಕೋಪದಿಂದ ಅಥವಾ ದೇವರ ಕೋಪ ಸುರಿಸಲ್ಪಡುವಂತಹ ನರಕದಿಂದ ಅವರು ರಕ್ಷಣೆ ಹೊಂದಿದ್ದಾರೆ. ಸೊ ಈ ಸುವಾರ್ತೆ ಏನು ಅನ್ನೋದು ತಿಳಿದೆ, ಅದನ್ನ ಅವರು ನಂಬದೆ ಇದ್ದಿದ್ರೆ ಇದು ಸಾಧ್ಯ ಆಗ್ತಾ ಇರಲಿಲ್ಲ. ಅದಕ್ಕೆ ಸುವಾರ್ತೆ ಅನ್ನುವಂಥದ್ದು ಬಹಳ ಬಹಳ ಮುಖ್ಯ ಆಗತ್ತೆ. ನೀವು ನಾನು ನರಕಕ್ಕೆ ಹೋಗ್ಬಾರ್ದು, ನೀವು ನಾನು ಸ್ವರ್ಗಕ್ಕೆ ಹೋಗ್ಬೇಕು. ಹಾಗಾದ್ರೆ ಈ ಸುವಾರ್ತೆ ಬಹಳ ಬಹಳ ಮುಖ್ಯ. ಸುವಾರ್ತೆಯಲ್ಲಿ ಮುಖ್ಯ ಇರುವಂಥ ಮತ್ತೊಂದು ಘಟನೆಯ ಒಂದು ಭಾಗ ಕೂಡ ಇದೆ. ಅದು ಯಾವ್ದಂದ್ರೆ ಸುವಾರ್ತೆ ಸಾರಲ್ಪಡಬೇಕು. ಪೌಲನು ಹೇಳ್ತಾನೆ, ನಿಮಗೆ ಸಾರಿದ ಸುವಾರ್ತೆಯನ್ನು ತಿಳಿಯಪಡಿಸುತ್ತೇನೆ. ಅದರ ಅರ್ಥ, ಕೊರಿಂಥದಲ್ಲಿದ್ದಂಥವರಿಗೆ ಸುವಾರ್ತೆ ಅನ್ನುವಂಥದ್ದು ಸಾರಲ್ಪಡ್ತು. ಸುವಾರ್ತೆ ರಕ್ಷ ನಂಬುವಾಗ ರಕ್ಷಣೆ ಆಗ್ತದೆ, ಬಟ್ ಆ ಸುವಾರ್ತೆ ಸಾರಲ್ಪಡದೆ ಇದ್ರೆ ಖಂಡಿತವಾಗಿ ಏನ್ ನಂಬಬೇಕು ಅನ್ನೋಂಥದ್ದು ಗೊತ್ತಾಗೋದಿಲ್ಲ.
ಪೌಲನ್ ಹೇಳ್ತಾ ಇದ್ದಾನೆ, ನಾನು ಸಾರದೆ, ಕೊರಿಂಥದಲ್ಲಿರೋರ್ಗೆ ಸಾರದೆ ಎಂಬುದಾಗಿ ಪೌಲನು ಹೇಳುತ್ತಿದ್ದಾನೆ. ಪ್ರಿಯರೇ, ಸಾರುವಂಥ ಕೆಲಸ ಅದು ಯೇಸು ಸ್ವಾಮಿ ಇದ್ದಾಗಲೂ, ಭೂಮಿ ಮೇಲಿದ್ದಾಗಲೂ ಮಾಡಿದಂಥ ಕೆಲಸ. ಅನೇಕ ಪಟ್ಟಣಗಳಿಗೆ ಯೇಸು ಸ್ವಾಮಿ ಹೋಗಿ ಪರಲೋಕ ರಾಜ್ಯದ ಸುವಾರ್ತೆಯನ್ನ ಸಾರ್ತಾ ಇದ್ರು. ತನ್ನ ಶಿಷ್ಯರಿಗೂ ಕೂಡ ಸಾರೋದಕ್ಕೆ ಕಳಿಸಿದ್ರು. ಅದಾದ ಮೇಲೆ ಪ್ರವಾದನ ವಾಕ್ಯ ಇದೆ, ಬಡವರಿಗೆ ಶುಭ ಸಮಾಚಾರವು ತಿಳಿಸಲ್ಪಡುತ್ತದೆ ಎಂಬುದಾಗಿ ಯೆಶಾಯನಲ್ಲಿ ಬರೆದಂಥ ಒಂದು ಪ್ರವಾದನ ವಾಕ್ಯ ಕೂಡ ಇದೆ. ಆಮೇಲೆ ನಾವು ನೋಡ್ತೇವೆ, ಸುವಾರ್ತೆಯನ್ನ ಸಾರುವಂಥವರ ಪಾದಗಳು ಎಷ್ಟು ಅಂದವಾಗಿದೆ ಎಂಬುದಾಗಿ ವಾಕ್ಯದಲ್ಲಿ ಹೇಳಿದೆ. ಅದಾದ್ಮೇಲೆ ನಾವು ನೋಡ್ತೇವೆ, ಸುವಾರ್ತೆಯನ್ನ ಹೋಗಿ ಲೋಕದ ಕಟ್ಟವಡೆಗೆ ಸಾರಿರಿ ಎಂಬುದಾಗಿ ಯೇಸುವಿನ ಆಜ್ಞೆ ಕೂಡ ನಾವು ಸುವಾರ್ತೆಗಳಲ್ಲಿ ನೋಡುತ್ತೇವೆ. ಅದು ಮಾತ್ರವಲ್ಲ, ಈ ಸುವಾರ್ತೆಯನ್ನ ಅಪೊಸ್ತಲ ಕೃತ್ಯಗಳಲ್ಲಿ ಶಿಷ್ಯರುಗಳು ಸಾರಲಿಕ್ಕೆ ಪ್ರಾರಂಭ ಮಾಡಿದರು, ವಿಶ್ವಾಸಿಗಳು ಸಾರೋದಕ್ಕೆ ಪ್ರಾರಂಭ ಮಾಡಿದರು. ಅದರಲ್ಲಿ ಫಿಲಿಪ್ಪನಿರಬಹುದು, ಆ ಅನೇಕ ಆ ಮಕ್ಕಳುಗಳು ಎಂಬ ಅನನ್ಯ ಸಫಾರಿ ಅನ್ನುವಂಥ ವಿಶ್ವಾಸಿಗಳಿರಬಹುದು, ಅಪೊಲೋಸನ ಅನ್ನುವಂಥ ಒಬ್ಬ ವೈರಾಗ್ಯದಿಂದ ಕೂಡಿದಂತಹ ಧಾರ್ಮಿಕತೆಯನ್ನ ಪ್ರಸಂಗಿಸುವಂಥ ಒಬ್ಬ ವೇದ ಪಂಡಿತನ ಅಪೊಲೋಸನು, ಅವನು ಕೂಡ ರಕ್ಷಣೆಗೆ ಕಾರಣ ಆಗಿದ್ದಕ್ಕೆ ಅನನ್ಯ ಆ ಅಕ್ವಿಲ ಪ್ರಿಸ್ಕಿಲ್ಲ ಅನ್ನುವಂಥವ್ರು ಅವನಿಗೆ ಸಾರಿ ಆ ದೇವರ ಸುವಾರ್ತೆಯನ್ನು ತಿಳಿಸಿದ್ರು. ಅನಂತರ ಅವನು ಸರಿಯಾಗಿ ಅದನ್ನ ತಿಳಿದು ಸಾರುವಂಥವನು ಕೂಡ ಆಗ್ತಾನೆ. ಸೊ ಅವರೆಲ್ಲರೂ ಕೂಡ ದೇವರ ಸುವಾರ್ತೆಯನ್ನ ಸಾರ್ತಾ ಸಾರ್ತಾ ನಾನಾ ಪ್ರದೇಶಗಳಲ್ಲಿ ಹೋದ್ರು. ಯೇಸು ಸ್ವಾಮಿ ಒಂದು ಕಡೆ ಅಂತಾರೆ, ಸುವಾರ್ತೆ ಸಾರದೆ ಹೊರತು, ಲೋಕ ಕಟ್ಟ ಕಡೆಯವರೆಗೆ ಸುವಾರ್ತೆ ಸಾರದೆ ಹೊರತು ಅಂತ್ಯ ಬರೋದಿಲ್ಲ ಎಂಬುದಾಗಿ ಯೇಸು ಹೇಳ್ತಾರೆ. ಹಾಗಾದ್ರೆ ವಿಶ್ವಾಸಿಗಳಾದಂಥ ನಿಮದು ನನದು ಒಂದು ಕರ್ತವ್ಯ ಯೇಸುವಿನಿಂದ ಇದೆ, ನಮ್ಮ ಮೇಲೆ ಹೊರಿಸಲಾಗಿದೆ ಅಂತ ಹೇಳಿದ್ರೆ ಅದು ಸುವಾರ್ತೆಯನ್ನ ಸಾರುವಂಥದ್ದು. ಹಾಗಾದ್ರೆ ಏನ್ ಸಾರೋಣ ಸುವಾರ್ತೆಯಲ್ಲಿ? ಏನ್ ಸಾರೋಣ ಬ್ರದರ್? ಏನ್ ಹೇಳೋಣ ಸುವಾರ್ತೆಯಲ್ಲಿ? ಸುವಾರ್ತೆ ಅಂಶವನ್ನ ನಾವು ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಇನ್ನೊಂದು ಅಂಶವನ್ನು ಕೂಡ ತಿಳ್ಕೊಳ್ಬೇಕು. ಸುವಾರ್ತೆ ಇಂದ ರಕ್ಷಣೆ ನಂಬಿದಾಗ ಉಂಟಾಗ್ತದೆ, ಸುವಾರ್ತೆ ಸಾರಲ್ಪಡಬೇಕು. ಆದ್ರೆ ಎದುರುಗಡೆ ಇರುವಂಥ ವ್ಯಕ್ತಿ, ಕೇಳ್ತಾ ಇರುವಂಥ ವ್ಯಕ್ತಿಯ ಜವಾಬ್ದಾರಿ ಏನಂತ ಹೇಳಿದ್ರೆ ಅವನು ನಂಬಬೇಕು, ಸಾರಿದ ಸುವಾರ್ತೆಯನ್ನ ನಂಬಬೇಕು. ನಂಬಿಕೆಯ ಅಂಶ ಒಳಗೊಂಡಿದೆ. ನಾವು ಸ್ವೀಕರಿಸಬೇಕು. ನಂಬಿಕೆ ಅಂದ್ರೆ ಇನ್ನೇನಲ್ಲ, ಸ್ವೀಕರಿಸುವಂಥದ್ದು. ಪ್ರಿಯರೇ, ಸ್ವೀಕರಿಸುವಂಥದ್ದು ನಾವು ನೋಡ್ತೇವೆ.
ನಂಬಿಕೆ ಅನ್ನುವಂಥದ್ದು ಇಲ್ಲದೆ ಇದ್ರೆ ಅವನ ರಕ್ಷಣೆ ಹೊಂದಲಿಕ್ಕೂ ಸಾಧ್ಯವಿಲ್ಲ. ಹಾಗಾದ್ರೆ ನಾವು ತಿಳಿದುಕೊಳ್ಳಬೇಕಾಗಿದೆ, ಸಾರಲ್ಪಡಬೇಕು, ನಂಬಬೇಕು, ಅಂದ್ರೆ ಸ್ವೀಕರಿಸಲ್ಪಡಬೇಕು, ಅನಂತರ ಅವನ ರಕ್ಷಣೆ ಹೊಂದುತ್ತಾನೆ. ಈಗ ಸುವಾರ್ತೆಯ ಅಂಶಕ್ಕೆ ನಾವು ಬರೋಣ. ಏನ್ ಈ ಸುವಾರ್ತೆಯ ಅಂಶ? ಪೌಲನ್ ಹೇಳ್ತಾನೆ, ನಾನು ಅದನ್ನ ಜ್ಞಾಪಕಕ್ಕೆ ತರ್ತೇನೆ. ಏನದು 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 ಎಂಬುದಾಗಿ ನೋಡಿದ್ರೆ ಪೌಲ ಹೇಳ್ತಾನೆ, ಬರಹದ ಪ್ರಕಾರ, ಹದಿನೈದನೇ ಅಧ್ಯಾಯ ಮೂರನೇ ವಾಕ್ಯ, ಬರಹದ ಪ್ರಕಾರ ಕ್ರಿಸ್ತನು ನಮ್ಮ ಪಾಪಗಳಿಗಾಗಿ ಸತ್ತನು. ಕ್ರಿಸ್ತನು ನಮ್ಮ ಪಾಪಗಳಿಗಾಗಿ ಸತ್ತನು. ಅದರಲ್ಲಿ ಮುಖ್ಯವಾಗಿ ಮುಖ್ಯ ಅಂಶ, ಸುವಾರ್ತೆಯ ಅಂಶ, ಕ್ರಿಸ್ತ ಯೇಸು ನಮ್ಮ ಪಾಪಗಳಿಗಾಗಿ ಸತ್ತನು. ನಮ್ಮ ಬದಲಾಗಿ ಯೇಸು ಸತ್ತನು ಅನ್ನುವಂಥದ್ದು, ಕ್ರಿಸ್ತನು ಸತ್ತನು ಅನ್ನುವಂಥದ್ದು. ಕ್ರಿಸ್ತನಂದ್ರೆ ಯಾರು? ಎಲ್ಲರನ್ನ ಕ್ರಿಸ್ತನೆಂಬುದಾಗಿ ಹೇಳಲಿಕ್ಕೆ ಸಾಧ್ಯವಿಲ್ಲ. ಕ್ರಿಸ್ತನು ಅಂತ ಹೇಳಿದ್ರೆ ದೇವರಿಂದ ನೇಮಿಸಲ್ಪಟ್ಟವನು, ದೇವರಿಂದ ಆರಿಸಲ್ಪಟ್ಟವನು, ನಿರ್ದಿಷ್ಟ ಕಾರ್ಯಕ್ಕೋಸ್ಕರ ಆರಿಸಲ್ಪಟ್ಟವನು. ಯಾವ ಕಾರ್ಯ ಅದು? ಹಾಗಾದ್ರೆ ಮನುಷ್ಯರ ಪಾಪಗಳ ಶಿಕ್ಷೆಯ ಬದಲಾಗಿ ಶಿಕ್ಷೆಯನ್ನ ಅನುಭವಿಸುವಂಥವನು, ಒಬ್ಬ ಸಬ್ಸ್ಟಿಟ್ಯೂಟ್. ಇಡೀ ಲೋಕದ ಪಾಪವನ್ನ ಹೊತ್ತುಕೊಂಡು ಅದನ್ನ ತೀರಿಸೋದಕ್ಕೆ ಯೋಗ್ಯವಾಗಿರುವಂತಹ ವ್ಯಕ್ತಿ ಸಬ್ಸ್ಟಿಟ್ಯೂಟ್, ಆತನು ಕ್ರಿಸ್ತನು. ಹಾಗಾದರೆ ಆ ಕ್ರಿಸ್ತನು ಯಾರಾಗಿದ್ದಾನೆ? ಒಂದು ದೇವರಿಂದ ಆರಿಸಲ್ಪಟ್ಟವನು, ಮತ್ತೆ ಮನುಷ್ಯರಿಗೋಸ್ಕರ ಸಾಯ್ಲಿಕ್ಕೆ ಸಿದ್ಧವಿರುವಂಥವನು, ಈ ಮೂರನೇದು ಪಾಪವೇ ಇಲ್ಲದೆ ಇರುವಂಥವನು. ಯಾರು ಈ ಪಾಪವೇ ಇಲ್ಲದೆ ಇರುವಂಥವನು? ಮನುಷ್ಯರ ಒಳಗೆ ಪಾಪವಿಲ್ಲದೆ ಇರುವಂಥವನು ಒಬ್ಬನೂ ಇಲ್ಲ. ಆದರೆ ಪರಲೋಕದಲ್ಲಿರುವಂಥ ದೇವರು ಮಾತ್ರವೇ ಪಾಪವಿಲ್ಲದೆ ಇರುವವನು. ಆ ಪಾಪವಿಲ್ಲದೆ ಇರುವಂಥ ದೇವರು ಭೂಮಿಗೆ ನರಾವತಾರವನ್ನ ಎತ್ತು ಈ ಲೋಕಕ್ಕೆ ಬಂದು ನಮ್ಮ ಪಾಪ ಹೊತ್ತು ಆತನು ಕಲ್ವಾರಿ ಶಿಲುಬೆಯಲ್ಲಿ ಬಲಿಯಾಗ್ತಾನೆ ಬಲಿಯಾಗ್ತಾನೆ. ಅದಕ್ಕೆ ಮುಂಚೆ ಈತನು ಕ್ರಿಸ್ತನು ಎಂಬುದಾಗಿ ಸಾಬೀತಾಗಬೇಕಾಯ್ತು. ದೇವರು ಈತನನ್ನ ಕಳಿಸಿದ್ದಾನೆ, ಆದುಕೊಂಡಿದ್ದಾನೆ ಲೋಕದ ಪಾಪಕ್ಕೆ ಬಲಿಯಾಗೋದಕ್ಕೆ ಅಂತ ಹೇಳಿ ಸಾಬೀತಾಗಬೇಕಾಗಿತ್ತು. ಅದಕ್ಕೆ ಯೇಸು ಏನ್ ಮಾಡಿದ್ರು? ಅನೇಕ ಸೂಚಕ ಕಾರ್ಯಗಳು ಕೊಟ್ರು.
ಉದಾಹರಣೆ, ಅನೇಕ ರೋಗ ಸೌಖ್ಯದ ಅದ್ಭುತಗಳು, ದೆವ್ವಗಳ ಮೇಲೆ ದೊರೆತನ ನಡೆಸಿದ್ರು, ಸಾವಿನ ಮೇಲೆ ಅಧಿಕಾರವನ್ನ ತೋರಿಸಿದ್ರು, ಆಮೇಲೆ ಪ್ರಕೃತಿಯ ಮೇಲೆ ತನ್ನ ಅಧಿಕಾರವನ್ನ ತೋರಿಸಿದ್ರು. ದೊಡ್ಡ ಬಿರುಗಾಳಿ ಎಬ್ಸಿದ್ರೆ ಸಮುದ್ರ ಮೊರೆಬೇಡ ಎಂಬುದಾಗಿ ಹೇಳಿದ್ರು. ಇದು ಎಲ್ಲವೂ ಕೂಡ ಆತನು ಕ್ರಿಸ್ತನು ದೇವರಿಂದ ಆದುಕೊಂಡವನು, ಈ ಲೋಕಕ್ಕೆ ಬಂದಂತ ಏಕೈಕ ರಕ್ಷಕನು ಎಂಬುದಾಗಿ ತಿಳಿಸುವಂತ ಸೂಚನೆಗಳು ಇವಾಗಿತ್ತು. ಅದಾದ ಮೇಲೆ ಈ ಕ್ರಿಸ್ತನು ನಿಮ್ಮ ನನ್ನ ಪಾಪಗಳಿಗಾಗಿ ಏನಾಗ್ತಾನೆ? ಬಲಿಯಾಗ್ತಾನೆ. ಅರ್ಥ ಮಾಡ್ಕೊಳ್ಳಿ, ನಿಮ್ಮ ನನ್ನ ಪಾಪ ತನ್ನ ಪಾಪ ಅಲ್ಲ. ಯೇಸು ತನ್ನ ಪಾಪಕ್ಕೋಸ್ಕರ ಅಲ್ಲ ಕ್ರೂಜೆಯ ಮೇಲೆ ಸತ್ತದ್ದು. ಅನೇಕರು ಯೆಶಾಯದಲ್ಲಿ ಹೇಳಲಾಗಿದೆ ಐವತ್ಮೂರನೇ ಅಧ್ಯಾಯದಲ್ಲಿ, ನಿಂದಿತನು ಬಾಧಿತನು ದೇವರಿಂದ ಕುಗ್ಗಿಸಲ್ಪಟ್ಟವನೆಂಬುದಾಗಿ ಭಾವಿಸಿದೆವು, ಆದರೆ ಆತನು ನಮ್ಮ ದ್ರೋಹಗಳ ದೆಸೆಯಿಂದ ಎಂಬುದಾಗಿ ವಾಕ್ಯ ಇದೆ. ಅದರ ಅರ್ಥ ಏನು? ಅನೇಕರು ಯೇಸು ಸ್ವಾಮಿ ಶಿಲ್ಬೆ ಮೇಲೆ ಸಾಯುವಾಗ ಅನ್ಕೊಂಡಿದ್ದು ಆತನೇನೋ ಪಾಪ ಮಾಡಿದ್ದಾನೆ, ಅದಕ್ಕೆ ಈ ಘೋರ ಶಿಕ್ಷೆ ಆತನಿಗಾಗ್ತಾ ಇದೆ ಎಂಬುದಾಗಿ. ಆದರೆ ನಿಜವಾಗಲೂ ಆತನು ಶಿಕ್ಷೆ ಅನುಭವಿಸ್ತಾ ಇರುವಂಥದ್ದು ತನಗೋಸ್ಕರ ಅಲ್ಲ, ನಿಮ್ಮ ನನ್ನ ಪಾಪಕ್ಕಾಗಿ. ನಾವು ದೇವರ ವಿರುದ್ಧವಾಗಿ ಮಾಡಿದಂಥ ಒಂದೊಂದು ಪಾಪದ ಶಿಕ್ಷೆ, ಇಡೀ ಲೋಕ ಮಾಡ್ತಾ ಇರುವಂಥ ಪಾಪದ ಶಿಕ್ಷೆ ಯೇಸು ಸ್ವಾಮಿ ಹೊರೋದಕ್ಕೆ ಲೋಕಕ್ಕೆ ಬಂದು ಆತನು ಹೊತ್ತು ಅದನ್ನ ತೀರಿಸ್ತಾನೆ, ಪ್ರಾಣವನ್ನ ಕೊಡ್ತಾನೆ. ಕೊಟ್ಟ ಮೇಲೆ ಪ್ರಾಣವನ್ನ ಕೊಡ್ತಾನೆ. ಯಾಕಂದ್ರೆ ಆತನಲ್ಲಿ ಪಾಪವೇ ಇಲ್ಲ, ಆತನಲ್ಲಿ ಪಾಪವೇ ಇಲ್ಲ. ಅದಾದ್ಮೇಲೆ ಯೇಸು ಸ್ವಾಮಿ ಸತ್ತ ಮೇಲೆ ಆತನನ್ನ ಹೂಣಿಡ್ತಾರೆ. ಹೂಣಿಡ್ಬೇಕು. ಯೇಸು ಸ್ವಾಮಿ ಹೇಳಿದ್ರು, ಮೊದಲೇ ಸೂಚನೆ ಕೊಟ್ಟಿದ್ರು, ಧರ್ಮಶಾಸ್ತ್ರದಲ್ಲಿ ಕೂಡ ಬರೆಯಲಾಗಿತ್ತು, ಸತ್ತವನಾಗಿ ಆತನು ಎದ್ದೇಳ್ತಾನೆ, ಆದ್ರೆ ಮೂರು ದಿನ ಆತನು ಭೂಗರ್ಭದಲ್ಲಿ ಇಡಲ್ಪಡ್ತಾನೆ ಅನ್ನುವಂಥ ಮಾತಿತ್ತು. ಅದಕ್ಕೆ ಪೌಲನು ಅದನ್ನ ಹೇಳ್ತಾನೆ. ಅದೇನೆಂದ್ರೆ, ಬರಹ ಪ್ರಕಾರ ಕ್ರಿಸ್ತನು ನಮ್ಮ ಪಾಪಗಳಿಗಾಗಿ ಸತ್ತನು, ಹೂಣಲ್ಪಟ್ಟನು ಹೂಣಲ್ಪಟ್ಟನು. ನಾವು ನೆನ್ಪಿಟ್ಕೊಳ್ಬೇಕು, ಬರಹದ ಪ್ರಕಾರ. ಬರಹದ ಪ್ರಕಾರ ಅಂದ್ರೆ ದೇವರಿಗಾಗ್ಲೇ ತಿಳಿಸಿರುವಂತ ಪ್ರವಾದನಾ ವಾಕ್ಯಗಳು, ವಾಗ್ದಾನ ಮಾತುಗಳು, ಯೇಸುವಿನ ಮರಣದ ಕುರಿತು, ಮೆಸ್ಸಿಯನ ಮರಣದ ಕುರಿತು ತಿಳಿಸಿದ ಹಾಗೆ ಮೆಸ್ಸಿಯನು ಬಂದು ಈ ಲೋಕದಲ್ಲಿ ನಮ್ಮ ನಿಮ್ಮ ಪಾಪಗಳ ಬದಲಾಗಿ ಆತನು ಬಲಿಯಾಗ್ತಾನೆ. ಅದಾದ್ಮೇಲೆ ಆತನನ್ನ ಹೂಣಿಡ್ತಾರೆ.
ಹ್ಮ್ ದುಷ್ಟರ ನಡುವೆ ಪುಷ್ಟರ ನಡುವೆ ಆತನನ್ನೇನ್ ಮಾಡಿದ್ರು? ಹೂಣಿಟ್ರು. ಹೂಣಿಟ್ಟು ಯೇಸುಸ್ವಾಮಿ ಹೇಳಿದ್ರು ಮೂರನೇ ದಿನ ಎದ್ದೇಳ್ತಾರೆ ಎಂಬುದಾಗಿ. ಪುನರುತ್ಥಾನದ ಬಗ್ಗೆ ಅನೇಕ ರೆಫರೆನ್ಸ್ಗಳು ಹಳೆ ಒಡಂಬಡಿಕೆಯಲ್ಲಿ ಇದೆ. ಸೊ ಹಾಗಾಗಿ ಪೌಲ ಮುಂದುವರಿಸಿ ಹೇಳ್ತಾನೆ, ಯೇಸು ಸ್ವಾಮಿ ಸತ್ರು ನಮ್ಮ ಪಾಪಗಳಿಗಾಗಿ ಸಬ್ಸ್ಟಿಟ್ಯೂಟ್ ಆಗಿ, ಬದಲಾಗಿ, ನಮ್ಮ ಬದಲಾಗಿ ಸತ್ರು. ಹೇಗೆ ಅಂತ ಹೇಳಿದ್ರೆ ಒಂದು ಉದಾಹರಣೆ ಜ್ಞಾಪಕಕ್ಕೆ ಬರುತ್ತೆ. ಒಂದು ದಿವಸ ತಮ್ಮ ಒಂದು ಗಲಾಟೆ ಮಾಡಿಕೊಂಡು, ತಾನು ಕುಡಿದು ಗಲಾಟೆ ಮಾಡಿಕೊಂಡು ತನ್ನ ಬಾರಲ್ಲಿ ಗಲಾಟೆ ಮಾಡಿ ಒಬ್ಬನಿಗೆ ಬಾಟ್ಲಲ್ಲಿ ಚುಚ್ಚಿ ಬಿಡ್ತಾನೆ. ಹಾಗಾಗಿ ಚುಚ್ಚಿ ಆ ರಕ್ತದ ಕಲೆಗಳನ್ನೆಲ್ಲ ಮಾಡಿಕೊಂಡು ಆ ಶರ್ಟನ್ನ ಹಾಕೊಂಡು ಓಡ್ತಾ ಓಡ್ತಾ ತಪ್ಪಿಸ್ಕೊಂಡು ಜನಗಳಿಂದ ಪೊಲೀಸರಿಂದ ತಪ್ಪಿಸ್ಕೊಂಡು ಅವನ ಮನೆಗೆ ಬಂದ್ಬಿಡ್ತಾನೆ. ಆದ್ರೆ ಪೊಲೀಸರು ಅವನ ಹಿಂದೆ ಅಟ್ಟಿಸ್ಕೊಂಡು ಅಟ್ಟಿಸ್ಕೊಂಡು ಬರ್ತಾ ಇರ್ತಾರೆ. ತಕ್ಷಣ ಅವನ ಮನೆ ಬಾಗಿಲು ತಟ್ತಾನೆ. ಅವ್ರ ಅಣ್ಣ ಸೇಮ್ ಅವನ ಹಾಗೇನೇ ಇರ್ತಾನೆ. ಅವನ ಅವಳಿ ಜವಳಿ. ಅವ್ರ ಅಣ್ಣ ಒಳಗಿರ್ತಾನೆ, ಬಾಗಿಲು ತೆಗಿತಾನೆ. ನೋಡಿದಾಗ ಏನು ಇವೆಲ್ಲ ಅಂತ ಹೇಳಿದಾಗ ಅಣ್ಣನಿಗೆ ಎಲ್ಲ ನಡೆದ ಘಟನೆ ಬೇಗ ಬೇಗ ತಿಳಿಸ್ತಾನೆ. ಆಗ ಪೊಲೀಸರು ನನ್ನ ಹತ್ರ ಹಿಡ್ದ ಇದ್ದಾರೆ, ಹಿಂದೆ ಬಿದ್ದಿದ್ದಾರೆ, ಅಣ್ಣ ನನ್ನ ಕಾಪಾಡು ಅಣ್ಣ ಅಂತ ಕೇಳ್ತಾನೆ ತಮ್ಮ. ಆಗ ಅಣ್ಣ ಹೇಳ್ತಾನೆ, ಸರಿ ಸರಿ ಹಾಗಾದ್ರೆ ಒಂದ್ ಕೆಲ್ಸ ಮಾಡು, ಆ ನಿನ್ ಶರ್ಟ್ ತೆಗಿ, ನಿನ್ ಶರ್ಟ್ ತೆಗಿಯಪ್ಪ, ಹೋಗಲ್ಲಿ ನೀನ್ ಶರ್ಟ್ ತೆಗೆದ್ಬಿಡು, ಹೋಗಿ ನೀನು ಒಳಗೆ ಔಸ್ಕೋ ಅಂತ ಹೇಳ್ತಾನೆ. ಆಗ ಈ ಶರ್ಟನ್ನ ತೆಗೆಸ್ಕೊಂಡಂತ ಅಣ್ಣ ಏನ್ ಮಾಡ್ತಾನೆ, ತಾನ ಶರ್ಟನ್ನ ಹಾಕೋಬಿಡ್ತಾನೆ. ಆಗ ಈ ಪೊಲೀಸರು ಅನ್ಕೊಳ್ ಪೊಲೀಸರು ಬಾಗಿಲ್ ಕದ ತಟ್ತಾರೆ, ಇಲ್ಲಿಗೆ ಬಂದ ಅಂತ ಹೇಳಿದ್ರೆ ಇವ್ ಶರ್ಟ್ ಹಾಕೊಂಡು ನಿಂತಿದ್ದಾನೆ. ಹಾಗಾಗಿ ಈತನೇ ಕೊಲೆ ಮಾಡಿರೋನು ಎಂಬುದಾಗಿ ಅಣ್ಣನನ್ನ ಹಿಡಿದುಕೊಂಡು ಹೋಗ್ತಾರೆ. ಅಣ್ಣ ಏನೂ ಮಾತಾಡಲ್ಲ. ಆಮೇಲೆ ಕೋರ್ಟು ಕಚೇರಿ ಎಲ್ಲ ನಡೀತಾ ಇರ್ತದೆ. ತಮ್ಮನ್ಗೆ ಗೊತ್ತೇ ಇಲ್ಲ, ತಮ್ಮ ಇನ್ನೂ ಓಡೋಗ್ಬಿಟ್ಟಿರ್ತಾನೆ. ಅಣ್ಣನ ಕರ್ಕೊಂಡೋಗಿದ್ದಾರೆ, ಈತನು ತನ್ನ ಪ್ರಾಣ ಉಳಿಸ್ಕೊಳ್ಳೋಕೆ ಓಡೋಗಿದ್ದಾನೆ, ಊರುಗಳ ಮೇಲೆ ಹೋಗಿದ್ದಾನೆ, ಗೊತ್ತೇ ಇಲ್ಲ. ಆಗ ಅಣ್ಣನ ಕೇಸು ಸಾಕ್ಷಿಗಳೆಲ್ಲ ಕೊಟ್ಟು ತೀರ್ಪು ರೆಡಿ ಆಗಿದೆ. ಏನ್ ತೀರ್ಪು ಅಂದ್ರೆ ಗಲ್ಲಿಗೆ ಏರಿಸ್ಬೇಕು, ಗಲ್ಲಿಗೆ ಏರಿಸ್ಬೇಕು. ಆಗ ಗಲ್ಲಿಗೆ ಏರಿಸ್ಬೇಕು, ಬೆಳಗ್ಗೆ ಗಲ್ಲಿಗೆ ಏರಿಸ್ತಾರೆ. ಆಗ ನೈಟ್ ಹೇಗೋ ತಮ್ಮನ್ಗೆ ಗೊತ್ತಾಗತ್ತೆ, ನಾಳೆ ದಿನ ನನ್ನ ಅಣ್ಣನ್ನ ಗಲ್ಲಿಗೆ ಏರ್ಸೋ ತೀರ್ಮಾನ ನಡೆದಿದೆ ಅಂತ ಗೊತ್ತಾಗತ್ತೆ. ಆಗ ಓಡೋಡಿ ಓಡೋಡಿ ಅಣ್ಣನ ಹತ್ರ ಬರ್ತಾನೆ. ಯಾಕಣ್ಣ ಹಿಂಗೆ ಮಾಡಿದ್ಯಾ ನೀನು ಅಂತ ಹೇಳಿ ಅಳ್ತಾ ಇದ್ಯಾ? ನಾನಣ್ಣ ಮಾಡಿದ ತಪ್ಪು, ನಾನ್ ಸಾಯ್ಬೇಕಣ್ಣ, ಹೋಗಿ ಹೇಳ್ತೀನಿ, ನಾನೇ ತಪ್ಪು ಮಾಡಿದ್ದಂತ ಹೇಳ್ತೀನಿ ಎಂಬುದಾಗಿ ಅವ್ರ ಅಣ್ಣನ್ಗೆ ಎಷ್ಟೋ ಒತ್ತಾಯ ಮಾಡ್ತಾನೆ. ಆದ್ರೆ ಅಣ್ಣ ದಯಮಾಡಿ ನೀನ್ ಹೇಳಕ್ ಹೋಗ್ಬೇಡ, ಅದೇನಾಗತ್ತೆ ನಾಳೆ ನೋಡೋಣ, ನೀನ್ ಚಿಂತೆ ಮಾಡ್ಬೇಡ, ನೀನ್ ಹೋಗು ಅಂತ ಹೇಳಿ ಅವನಿಗೆ ಧೈರ್ಯ ತುಂಬಿ ಕಳಿಸ್ತಾನೆ. ತಮ್ಮ ನಾ ತಾನು ಮಾಡಿದ ತಪ್ಪಿನ ಪ್ರಜ್ಞೆ ಅವನ್ನ ಕಾಡ್ತಾ ಇರ್ತದೆ, ನಾನಲ್ವಾ ಶಿಕ್ಷೆ ಅನುಭವಿಸ್ಬೇಕು ಎಂಬುದಾಗಿ ಅವನು ಚಿಂತೆ ಮಾಡ್ತಾ ಅವನ ಪ್ರಜ್ಞೆಯಿಂದ ಅವನು ಅಳ್ತಾ ಇರ್ತಾನೆ. ಮಾರನೇ ದಿನ ಆ ಟೈಮ್ ಬರತ್ತೆ, ಅಣ್ಣನನ್ನ ಗಲ್ಲಿಗೆ ಏರ್ಸೇ ಬಿಡ್ತಾರೆ.
ಅನಂತರ ಗೊತ್ತಾಗತ್ತೆ ಇವನ ಬಾಡಿ ತಗೊಳ್ಳೋದಕ್ಕೆ ತಮ್ಮ ಬರ್ತಾನೆ. ಆಗ ದುಃಖಿಸಿ ದುಃಖಿಸಿ ಅಳ್ತಾ ಇದ್ದಾನೆ, ಎದೆ ಬಡ್ಕೊಂಡು ಅಳ್ತಾ ಇದ್ದಾನೆ. ಅಣ್ಣ, ನಾನ್ ಮಾಡಿದ ತಪ್ಪು, ನನಗ್ ಶಿಕ್ಷೆ ಆಗ್ಬೇಕು, ಅನ್ಯಾಯವಾಗಿ ನಿನಗೆ ಆಗೋ ಥರ ನಾನು ಮಾಡಿದ್ನಲ್ಲ, ನಾನು ಬದುಕಿರೋದಿಲ್ಲ ಎಂಬುದಾಗಿ ಆತನ ಹೇಳ್ತಾನೆ. ಆದ್ರೆ ಅವನಿಗೆ ಅವ್ರ ಅಣ್ಣ ಹೇಳಿರ್ತಾರೆ, ಇನ್ನು ಮುಂದಾದ್ರೂ ಚೆನ್ನಾಗಿ ಬದುಕು ಎಂಬುದಾಗಿ ಹೇಳಿರ್ತಾರೆ. ಆಗ ಅವನಿಗೆ ಆ ಮಾತು ಜ್ಞಾಪಕಕ್ಕೆ ಬಂದು ಇನ್ಮೇಲೆ ಕೆಟ್ಟ ಮಾರ್ಗವನ್ನೆಲ್ಲ ಬಿಟ್ಟು ಅವನ ಅಣ್ಣ ತನ್ನ ಬದಲಾಗಿ ಸತ್ನಲ್ಲ ಅಂತ ಹೇಳಿ ತನ್ನ ಅಣ್ಣನ ಸ್ಥಾನದಲ್ಲಿದ್ದು ಒಳ್ಳೆಯದನ್ನ ಮಾಡ್ತಾ ಬದುಕೋನಾಗ್ತಾನೆ. ಈ ಕಥೆಗೂ ನಮ್ಮ ಜೀವಿತಕ್ಕೂ ಯೇಸುವಿಗೆ ನಡೆದಂಥ ಘಟನೆಗೂ ಮರಣಕ್ಕೂ ಒಂದು ಸಂಬಂಧ ಇದೆ ಪ್ರಿಯರೇ. ಯೇಸು ಪರಲೋಕದಿಂದ ಬಂದಂಥ ಪರಿಶುದ್ಧನಾದಂಥ ಪವಿತ್ರನಾದಂಥ ದೇವರು ಮನುಷ್ಯನಾಗಿ ಲೋಕಕ್ಕೆ ಬರ್ತಾರೆ. ನೀವು ನಾವು ಮಾಡಿದಂಥ ತಪ್ಪುಗಳು, ಆ ಪಾಪಗಳಿಗೆ ಶಿಕ್ಷೆಯನ್ನ ಯೇಸು ಹೊತ್ಕೊಂಡು ದೇವರ ಶಿಕ್ಷೆಯನ್ನ ಆತನು ತೀರಿಸ್ತಾನೆ, ಸಾಯ್ತಾನೆ, ಹೂಣಲ್ಪಡ್ತಾರೆ. ಆಮೇಲೆ ಮೂರನೇ ದಿನ ಯೇಸು ಎದ್ದೇಳ್ತಾರೆ. ಪೌಲ ಅದನ್ನ ಹೇಳ್ತಾನೆ. ಸುವಾರ್ತೆಯ ಅಂಶ ಮೊದಲನೇದು, ಯೇಸು ನಮ್ಮ ಬದಲಾಗಿ ಪಾಪದ ಬಲಿಯಾದನು ಅನ್ನುವಂಥದ್ದು. ಎರಡನೇದು, ಆತನು ಹೂಣಲ್ಪಟ್ಟನು. ಮೂರನೇದು ನಾವು ನೋಡ್ತೇವೆ, ಆತನು ಮತ್ತೆ ನಿತ್ಯ ಜೀವನ ಅಥವಾ ಪುನರುತ್ಥಾನ ಹೊಂದಿದನು ಅನ್ನುವಂಥದ್ದು. ಮರಣ, ಹೂಣುವಿಕೆ, ಪುನರುತ್ಥಾನ ಅನ್ನುವಂಥ ಅಂಶ ನಾವು ಓದ್ತೇವೆ. ನಾಲ್ಕನೇ ವಾಕ್ಯ ಒಂದು ಕೊರಿಂಥಿ ಹದಿನೈದು ನಾಲ್ಕು ಅಲ್ಲಿ ಹೇಳಲಾಗಿದೆ, ಹೂಣಲ್ಪಟ್ಟನು, ಬರಹದ ಪ್ರಕಾರವೇ ಆತನು ಮೂರನೆಯ ದಿನದಲ್ಲಿ ತಿರುಗಿ ಎದ್ದು ಬಂದನು. ಎದ್ದು ಬಂದನು, ಬರಹದ ಪ್ರಕಾರವೇ ಎದ್ದು ಬಂದನು ಎಂಬುದಾಗಿ ನಾವು ನೋಡ್ತೇವೆ ಪ್ರಿಯರೇ. ಯೇಸು ಸತ್ತವರೊಳಗಿಂದ ಎದ್ದು ಬಂದ, ಸತ್ತನು ಆದರೆ ಎದ್ದು ಬಂದ ಅನ್ನುವಂಥ ಸತ್ಯಾರ್ಥ ನಾವು ನೋಡ್ತೇವೆ. ಕೀರ್ತನೆ ಹದಿನಾರು ಹತ್ತಲ್ಲಿ, ಹೋಶಾಯ ಆರು ಎರಡಲ್ಲಿ, ಜಕಾರಿಯ ಹನ್ನೆರಡು ಹತ್ತರಲ್ಲಿ ಹೇಳ್ತಾ ಹೋದ್ರೆ ಅನೇಕ ವಾಕ್ಯಗಳು ಯೇಸುವಿನ ಪುನರುತ್ಥಾನದ ಬಗ್ಗೆ ಹಳೆ ಒಡಂಬಡಿಕೆಯಲ್ಲಿ ತಿಳಿಸಲ್ಪಟ್ಟಿದೆ. ಯೋನನು ಮೀನಿನ ಹೊಟ್ಟೆಯಲ್ಲಿ ಇದ್ದಂಥ ಚಿತ್ರಣವನ್ನ ಯೇಸು ಮೀನಿನ ಹೊಟ್ಟೆಯಲ್ಲಿ ಈ ಫರಿಸಾಯರು ಕೇಳಿದಾಗ, ಸದುಕಾಯರು ಫರಿಸಾಯರು ಕೇಳಿದಾಗ, ಏನ್ ಅದ್ಭುತ ಮಾಡ್ತೀಯ ನೀನು, ದೇವಾಲಯವನ್ನ ಕೆಡುತ್ತೀಯ ಎಂಬುದಾಗಿ ಹೇಳಿದ್ಯಾ ಎಂಬುದಾಗಿ ಹೇಳಿದಾಗ ಯೇಸು, ನನ್ನನ್ನು ಕೆಡವ್ರಿ ಮೂರು ದಿನದಲ್ಲಿ ಕಟ್ತೇನೆ ಎಂಬುದಾಗಿ, ಆಲಯವನ್ನ ಕೆಡವ್ರಿ ಮೂರು ದಿನದಲ್ಲಿ ಕಟ್ತೀಯ ಅಂದ್ರೆ ಯೇಸುವಿನ ದೇಹದ ಬಗ್ಗೆ ಯೇಸು ಮಾತನಾಡಿದ್ರು, ಮೂರು ದಿನದಲ್ಲಿ ಕಟ್ತೇನೆ ಎಂಬುದಾಗಿ. ಅವರು ದೇವ ಕಟ್ಟಡದ ಬಗ್ಗೆ ಅನ್ಕೊಂಡ್ರು. ಸೊ ಪ್ರಿಯರೇ, ಯೇಸು ತನ್ನ ಪುನರುತ್ಥಾನದ ಬಗ್ಗೆ, ಮೂರು ದಿನದ ಮೇಲೆ ಪುನರುತ್ಥಾನ ನಡೀತದೆ ಅನ್ನೋದ್ರ ಬಗ್ಗೆ ಅನೇಕ ಬಾರಿ ಉಲ್ಲೇಖ ಮಾಡಿದ್ರು. ಶಿಷ್ಯರ ಜೊತೆಯಲ್ಲಿ ಉಲ್ಲೇಖ ಮಾಡಿದ್ರು, ಫರಿಸಾಯರ ಸದುಕಾಯರ ಜೊತೆಯಲ್ಲಿ ಉಲ್ಲೇಖ ಮಾಡಿದ್ರು. ಆದ್ರೆ ಶಿಷ್ಯರು ನಡೆದಂಥ ಮರಣದಿಂದ ಗಾಬರಿಗೊಂಡು ಅವ್ರು ಮರ್ತಿದ್ರು. ಆದ್ರೆ ಯೇಸು ಸ್ವಾಮಿ ಎದ್ದ ತಕ್ಷಣ ಅವ್ರಿಗೆ ಆಶ್ಚರ್ಯ ಆಯ್ತು. ಯೇಸು ಸ್ವಾಮಿ ಏನ್ ಮಾಡಿದ್ನಂತೆ, ಎದ್ದ ಮೇಲೆ ಅನೇಕರಿಗೆ ಕಾಣಿಸಿಕೊಂಡರು.
ನಾವು ನೋಡ್ತೇವೆ, ಪೌಲ ಹೇಳ್ತಾನೆ, ಆತನನ್ನು ಹೂಣಿಟ್ರು, ಬರಹದ ಪ್ರಕಾರ ಆತನು ಮೂರನೇ ದಿನದಲ್ಲಿ ತಿರುಗಿ ಎದ್ದು ಬಂದನು. ತರುವಾಯ ಆತನು ಕೇಫನಿಗೂ ಎದ್ದು ಬಂದನು ಅನ್ನುವಂಥದ್ದು ಹುಸಿ ನುಡಿಯಲ್ಲ, ಕಟ್ಟು ಕಥೆ ಅಲ್ಲ, ಅದು ನಡೆದ ಚಾರಿತ್ರಿಕ ಘಟನೆ ಎಂಬುದಾಗಿ ಸಾಕ್ಷಿಗಳನ್ನ ಸೇರಿಸಿ ಪೌಲನು ಹೇಳ್ತಾನೆ, ಕೇಫನಿಗೆ ಕಾಣಿಸಿಕೊಂಡ, ಅಪೋಸ್ತಲರಿಗೆ ಹನ್ನೆರಡು ಮಂದಿ ಅಪೋಸ್ತಲರಿಗೆ ಕಾಣಿಸಿಕೊಳ್ಳುತ್ತಾನೆ, ಐನೂರಕ್ಕಿಂತ ಹೆಚ್ಚು ಜನರಿಗೆ ಕಾಣಿಸ್ತಾನೆ, ಅಪೋಸ್ತಲರಿಗೆ ಎರಡೆರಡು ಬಾರಿ ಕಾಣಿಸಿಕೊಳ್ಳುತ್ತಾನೆ, ಅನಂತರ ನನಗೂ ಕೂಡ ಯೇಸು ಸ್ವಾಮಿ ಕಾಣಿಸಿದ್ದಾರೆ ಎಂಬುದಾಗಿ ಪೌಲನು ಹೇಳ್ತಾ ಬಂದು ಹೇಳ್ತಾ ಬಂದು ಪೌಲನು ತನ್ನ ಜೀವಿತದ ಸಾಕ್ಷಿಯನ್ನ YesuKristana ಪುನರುತ್ಥಾನಕ್ಕೆ ಸಾಕ್ಷಿ ಎಂಬುದಾಗಿ, ತನ್ನ ಬದಲಾದಂಥ ಜೀವಿತ ಯೇಸುವಿನ ಪುನರುತ್ಥಾನಕ್ಕೆ ಸಾಕ್ಷಿ ಎಂಬುದಾಗಿ ಆತನು ಸಾರಿ ಸಾರಿ ಅದರಲ್ಲಿ ಹೇಳ್ತಾ ಬರುವಂಥವನಾಗಿದ್ದಾನೆ. ಹಾಗಾದ್ರೆ ಸುವಾರ್ತೆಯ ಅಂಶ ಏನಂತ ಹೇಳಿದ್ರೆ, ದೇವರಿಂದ ನೇಮಿತನಾದಂಥ ಪರಿಶುದ್ಧನಾದಂಥ ನಜರೇತಿನ ಯೇಸು ಮನುಷ್ಯರು ಮಾಡಿದಂಥ ಪಾಪದ ಕೃತ್ಯಗಳಿಗಾಗಿ ನರಕಕ್ಕೆ ಹೋಗಬೇಕಾದಂಥವರ ಬದಲಾಗಿ ಶಿಲುಬೆ ಮೇಲೆ ಸತ್ತನು, ಹೂಣಲ್ಪಟ್ಟನು. ಆದರೆ ಮೂರನೇ ದಿನ ಎದ್ದು ಈಗ ಅನೇಕರಿಗೆ ಜೀವನ ಕೊಡುವಂಥ ನಾಯಕನಾಗಿ ತಾನು ನಿಂತಿದ್ದಾನೆ. ಒಂದು ದಿನ ನ್ಯಾಯಾಧಿಪತಿ ಆಗ್ತಾನೆ. ಸೊ ಇದರಲ್ಲಿ ಮುಖ್ಯವಾದಂಥ ಅಂಶಗಳು, ಯೇಸು ನಮ್ಮ ಪಾಪದ ಬದಲಾಗಿ ಸತ್ತನು, ಹೂಣಲ್ಪಟ್ಟನು, ಮೂರನೇ ದಿನ ಎದ್ದು ಬಂದನು ಅನ್ನುವಂಥ ಸತ್ಯಾರ್ಥ. ಇದನ್ನ ನಂಬಬೇಕು. ಪೌಲನು ಹೇಳ್ತಾನೆ, ಹಾಗಾದರೆ ನಾನಾದರೇನು, ಅವರಾದರೇನು, ಹಾಗೆಯೇ ನಾವು ಸಾರಿದೆವು, ಹಾಗೆಯೇ ನೀವು ನಂಬಿದ್ದೀರಿ. ಸೊ ಹಾಗಾದರೆ ಯೇಸುವಿನ ಬಗ್ಗೆ ಇರುವಂಥ ಆತನ ಜನನಾಗಿರ್ಬೋದು, ಆತನ ಯಾರು ಅನ್ನೋದಾಗಿರ್ಬೋದು, ಆತನ ಮರಣ, ಹೂನುಡಿಕೆ, ಪುನರುತ್ಥಾನ, ಅದರ ಜೊತೆಗೆ ನಮಗೆ ಆತನು ಅನುಭವಿಸಿದಂಥ ಈ ಎಲ್ಲ ಒಂದು ಕಾರ್ಯದಲ್ಲಿ ನಮಗೆ ಇರುವಂಥ ಸಾಮ್ಯ, ನಮಗಿರುವಂಥ ಸಮೀಪ್ಯ, ಅಂದ್ರೆ ನಮಗಾಗಿ ಅನ್ನುವಂಥ ಅಂಶವನ್ನ ನಾವು ಜನರಿಗೆ ತಿಳಿಸಬೇಕಾಗಿದೆ. ಯೇಸು ನಿಮ್ಮ ಪಾಪಗಳಿಗಾಗಿ ಸತ್ತನು, ಹೂಣಲ್ಪಟ್ಟನು, ಆತನು ಎದ್ದು ಬಂದಿದ್ದಾನೆ. ನೀವು ಆತನನ್ನು ನಂಬೋದಾದ್ರೆ ನಿಮ್ಮ ಪಾಪಗಳು ಕ್ಷಮಿಸಲ್ಪಟ್ಟು ನೀವು ಕೂಡ ಪರಲೋಕ ರಾಜ್ಯಕ್ಕೆ ತಲುಪ್ತೀರಾ ಅನ್ನುವಂಥ ಸಂದೇಶ ನಾವು ಹೇಳಬೇಕಾಗಿದೆ. ನಾವು ಕೆಲವು ಸಾರಿ ಏನ್ ಹೇಳಬೇಕು ಸುವಾರ್ತೆ ಅಂದ್ರೆ ಗೊತ್ತಿಲ್ಲದೇನೆ ಒದ್ದಾಡ್ತೇವೆ. ಯಾವುದೋ ಯೇಸು ಅದ್ಭುತ ಮಾಡಿದ್ರು, ನಿಮಗೂ ಮಾಡ್ತಾರೆ. ಆದ್ರೆ ಆ ಅದ್ಭುತವನ್ನ ಹೊಂದಿದ್ದವರು ಶಾರೀರಿಕವಾಗಿ ಹೊಂದಿರ್ತಾರೆ ಅದ್ಭುತ. ಆದ್ರೆ ಯೇಸುವಿನ ಸರಿಯಾದಂಥ ರೀತಿಯಲ್ಲಿ ಆತನನ್ನು ಅಂಗೀಕಾರ ಮಾಡಿರೋದೇ ಇಲ್ಲ.
ರಕ್ಷಣೆಯ ಸಂದೇಶ ಕೇಳಿರದೇ ಇಲ್ಲ. ಸೊ ಪ್ರಿಯರೇ, ನಾವು ಮುಖ್ಯವಾಗಿ ಹೇಳಬೇಕಾಗಿರುವಂಥದ್ದು, ಅವರ ಪಾಪಗಳಿಗಾಗಿಯೇ ಯೇಸು ಬಲಿಯಾದರು, ಹಾಗಾಗಿ ಹೂಣಲ್ಪಟ್ರು, ಎದ್ದು ಬಂದ್ರು. ನೀವೀಗ ಮಾನಸಾಂತರ ಹೊಂದಿ ಯೇಸುವನ್ನ ನಂಬೋದಾದ್ರೆ ನಿಮಗೆ ರಕ್ಷಣೆ ಆಗ್ತದೆ ಎಂಬುದಾಗಿ ಹೇಳಿ ಅನಂತರ ಯೇಸುವಿನ ಆಜ್ಞೆಗಳಿಗೆ ಅವರನ್ನ ನಾವು ಪರಿಚಯಿಸಬಹುದು. ಸೊ ಈ ಸುವಾರ್ತೆಯ ಅಂಶ ಅನೇಕರಿಗೆ ನೀವು ತಿಳಿಸೋದಿಕ್ಕೆ ಸಹಾಯ ಮಾಡ್ಲಿ. ತಿಳಿದೇ ಇರುವಂಥವರು, ಇನ್ನೂ ರಕ್ಷಣೆ ಹೊಂದದೇ ಇರುವಂಥವರು ಯಾರಾದ್ರೂ ಇಲ್ಲಿ ಇರೋದಾದ್ರೆ, ಆ ನರಕ ದೇವರ ಕೋಪದಿಂದ ನಾನು ಬಿಡುಗಡೆ ಹೊಂದಬೇಕು, ಅದಕ್ಕಾಗಿ ಯೇಸು ಸ್ವಾಮಿ ಸತ್ತನು, ನನ್ನ ಶಿಕ್ಷೆಯನ್ನು ಹೊತ್ತು ಸತ್ತನು, ನನಗೆ ಆ ನನ್ನನ್ನು ಬಿಡಿಸಿದಂಥವನು ಬೇಕು ಅನ್ನುವಂಥವರು ನಿಮ್ಮ ಹೃದಯದಲ್ಲಿ ಯೇಸುವೆ ನನ್ನ ಹೃದಯಕ್ಕೆ ಬಾ ಎಂಬುದಾಗಿ ನಿಮ್ಮ ಜೀವಿತವನ್ನು ಒಪ್ಪಿಸ್ಕೊಡ್ರಿ. ದೇವರು ನಿಮ್ಮನ್ನು ಆಶೀರ್ವದಿಸುವಂಥವನಾಗಿದ್ದಾನೆ. ನಿಮಗಾಗಿ ನಾನು ಪ್ರಾರ್ಥಿಸ್ತೇನೆ, ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಪರಿಶುದ್ಧನಾಗಿರುವಂಥ ತಂದೆಯೇ, ನನ್ನನ್ನು ಕೇಳ್ತಾ ಇರುವಂಥ ಪ್ರಿಯರು, ಪರಲೋಕದಿಂದ ನಮ್ಮ ರಕ್ಷಕನಾಗಿ ಬಂದಂಥ ಯೇಸು ಎಂಬುದಾಗಿ ಅವರ ಹೃದಯದಲ್ಲಿ ನಂಬಿ, ಸತ್ತಂಥವರೊಳಗಿಂದ ಪಾಪಕ್ಕಾಗಿ, ನನ್ನ ಪಾಪಕ್ಕಾಗಿ ಸತ್ರು, ಹೂಣಲ್ಪಟ್ರು, ಮೂರನೇ ದಿನ ಎದ್ದು ಜೀವಂತವಾಗಿದ್ದಾರೆ, ಮುಂದೊಂದು ದಿನ ಬರ್ತಾರೆ ಎಂಬುದಾಗಿ ನಂಬಿ ನಿನ್ನನ್ನು ಅಂಗೀಕರಿಸಿಕೊಂಡು ಬಾಳ್ಲಿಕ್ಕೆ ಅನೇಕರಿಗೆ ನೀನು ಸಹಾಯ ಮಾಡು. ಹೀಗೆ ಸರಿಯಾದ ರೀತಿಯಲ್ಲಿ ನಂಬಿ ರಕ್ಷಣೆ ಹೊಂದಲಿಕ್ಕೆ ಕೃಪೆಯನ್ನು ಕೊಡು. ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೆನ್.
ಪಾಪದ ಮರಣದಲ್ಲಿ ಇದ್ದಂತ ನನ್ನ ಪ್ರೀತಿ ಮಾಡಿ ಪ್ರಾಣ ಕೊಟ್ಟು ಬದುಕಿಸಿದೆ ದೇವಾ. ಪಾಪದ ಮರಣದಲ್ಲಿ ಇದ್ದಂತ ನನ್ನ ಪ್ರೀತಿ ಮಾಡಿ ಪ್ರಾಣ ಕೊಟ್ಟು ಬದುಕಿಸಿದೆ ದೇವಾ. ನಿನ್ನ ಕೃಪೆಯು ಶಾಶ್ವತ ಎಂದೆಂದು ದೇವಾ, ನಿನ್ನ ಕೃಪೆಯು ಶಾಶ್ವತ ಎಂದೆಂದು ದೇವಾ. ನಿನ್ನ ಪ್ರೀತಿಯಿಂದ ನಾನು ಬದುಕಿರುವೆ ದೇವಾ, ನಿನ್ನ ಪ್ರೀತಿಯಿಂದ ನಾನು ಬದುಕಿರುವೆ ದೇವಾ. ಯೇಸಯ್ಯ.
ಈ ಪ್ರೋಗ್ರಾಮ್ ನಿಮಗೆ ಆಶೀರ್ವಾದವಾಗಿದೆ ಎಂದು ನಾವು ನಂಬುತ್ತೇವೆ. ನಿಮಗೇನಾದರೂ ಅಭಿಪ್ರಾಯಗಳು, ಪ್ರಾರ್ಥನಾ ಮನವಿಗಳು ಇರೋದಾದರೆ ನಿಮ್ಮ ಸಂಕೋಚವಿಲ್ಲದೆ ನೀವು ಕಾಲ್ ಮಾಡಿ, ನಾವು ನಿಮಗೋಸ್ಕರವಾಗಿ ಖಂಡಿತವಾಗಿ ನಾವು ಪ್ರಾರ್ಥಿಸುತ್ತೇವೆ. ನೀವು ನಮ್ಮನ್ನು ಭೇಟಿ ಮಾಡಬೇಕಾದಂಥ ವಿಳಾಸ Sathyam Satyave, Agape gospel ministries, Mattikere, Bengaluru ಐವತ್ನಾಲ್ಕು. ಈ ಅಡ್ರೆಸ್ನಲ್ಲಿ ನೀವು ನಮ್ಮನ್ನು ಭೇಟಿ ಮಾಡಬಹುದು.
ನಿಮಗೇನಾದರೂ ಪ್ರಾರ್ಥನಾ ಮನವಿಗಳು, ಪ್ರಾರ್ಥನಾ ವಿಷಯಗಳು, ಏನಾದರೂ ಸಮಸ್ಯೆಗಳು ಇರೋದಾದರೆ ಸಂಕೋಚವಿಲ್ಲದೆ ಈ ಸ್ಕ್ರೀನ್ನಲ್ಲಿ ಕಾಣಿಸುವಂಥ ಈ ನಂಬರ್ಗೆ ನೀವು ಕಾಲ್ ಮಾಡಿರಿ. ನಾವು ನಿಮಗೋಸ್ಕರವಾಗಿ ನಾವು ಪ್ರಾರ್ಥಿಸುತ್ತೇವೆ. ಮತ್ತು ಏನಾದರೂ bible ಸಂಬಂಧವಾಗಿರುವಂಥ ಪ್ರಶ್ನೆಗಳು, bible ಸಂಬಂಧವಾಗಿರುವಂಥ ಸಂಶಯಗಳು ನಿಮಗಿರೋದಾದರೆ ವಾಟ್ಸಾಪ್ನಿಂದ ನೀವು ನಮಗೆ ಕೇಳ್ಬೋದು. ವಾಟ್ಸಾಪ್ನಿಂದಲೇ ನಾವು ನಿಮಗೆ ಉತ್ತರವನ್ನು ಕೊಡ್ತೇವೆ. ಈ ಸಂದೇಶವನ್ನು ಮತ್ತು ಈ ಹಾಡನ್ನು ಪುನಃ ಕೇಳಬೇಕಾದರೆ Sathyam Satyave ಅನ್ನುವಂಥ ಯೂಟ್ಯೂಬ್ ಚಾನಲ್ ಮತ್ತು Sathyam Satyave ಅನ್ನುವಂಥ ಫೇಸ್ಬುಕ್ ಪೇಜ್ನಲ್ಲಿ ನೀವು ಸಂಪರ್ಕಿಸಿ. ಈ ಸಂದೇಶವನ್ನು ನಿಮಗೆ ಆಶೀರ್ವಾದವಾಗಿದ್ದರೆ ನಿಮ್ಮ ಸ್ನೇಹಿತರಿಗೂ ನೀವು ಇದನ್ನು ಶೇರ್ ಮಾಡಿರಿ. ಈ ಶುಭವಾರ್ತೆಯಲ್ಲಿ ನೀವು ಸಹ ಪಾಲ್ಗೊಂಡ್ರಿ. ದೇವರು ನಿಮ್ಮನ್ನು ಹೆಚ್ಚಾಗಿ ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ದೇವ್ರ ನಾಮಕ್ಕೆ ಸ್ತೋತ್ರವಾಗಲಿ. ಆಮೇನ್.
ವಚನಮಲೆಯಾಗಿ ಸುರಿಯುವುದು, ಸತ್ಯ ಹೂವಾಗಿ ಅರಳುವುದು. ಸತ್ಯ ಸತ್ಯವೇ, ಸತ್ಯ ಸತ್ಯವೇ, ಸತ್ಯ ಸತ್ಯವೇ.
ಯೇಸು ತನ್ನ ಪಾಪಕ್ಕೋಸ್ಕರ ಅಲ್ಲ ಕ್ರೂಜೆಯ ಮೇಲೆ ಸತ್ತದ್ದು. ಅನೇಕರು ಯೆಶಾಯದಲ್ಲಿ ಹೇಳಲಾಗಿದೆ ಐವತ್ಮೂರನೇ ಅಧ್ಯಾಯದಲ್ಲಿ, ನಿಂದಿತನು ಬಾಧಿತನು ದೇವರಿಂದ ಕುಗ್ಗಿಸಲ್ಪಟ್ಟವನೆಂಬುದಾಗಿ ಭಾವಿಸಿದೆವು.